Sir.
ನಮಸ್ಕಾರ. ಹಗ್ಗ ಸಿನಿಮಾ ಆ್ಯಕ್ಚುಲಿ ಟೀಮ್ ಮೀಟ್ ಮಾಡಿದೆ, ರಾಜ್ ಅವ್ರನ್ನ, ಅವಿನಾಶ್ ಅವ್ರನ್ನ, ವೇಣು ಅವ್ರನ್ನ. Very interesting team, new team, but technically I think very sound ಆಗಿರೋ team. They put a lot of effort. ಸಿನಿಮಾನ ನಾನು ನೋಡಿದ್ದೀನಿ and of course they done a fabulous job. Bits and pieces ಅಲ್ಲಿ ನೋಡಿದ್ದೀನಿ.
ಅವಿನಾಶಿಗೆ ಶಾಕ್ ಆಗ್ತದೆ, ಸಿನಿಮಾ ಯಾವಾಗ ತೋರಿಸ್ತೀನಿ
<laughs> But it's a very nice film. Of course, horror genre ಅಂದಿದ ತಕ್ಷಣ I think it's a very popular genre and ಜನ ಖಂಡಿತ ಇದನ್ನು ಇಷ್ಟಪಟ್ಟೆ ಪಡ್ತಾರೆ. ಆ್ಯಂಡ್ ಅಫ್ಕೋರ್ಸ್ ಅನು, ಈ I think Anu is very special because this year ಈ cinema she is completing 25 years in ಅವ್ರ ಮೊದಲನೇ ಸಿನಿಮಾ ಬಿಡುಗಡೆ ಆಗಿ 25 ವರ್ಷ. ಯಾ, ಶಿವಣ್ಣ ಜೊತೆ ಹೃದಯ ಹೃದಯ ಸಿನಿಮಾ ಬಿಡುಗಡೆ ಆಗಿ 25 ವರ್ಷ ಆಗಿದೆ.
ಯಾವ ಹೆಣ್ಮಕ್ಳು ಒಪ್ಕೊಳ್ಳಲ್ಲ.
ಆ?
ಏಜ್ ಆಗುತ್ತೆ ಅಂತ ಯಾವ ಹೆಣ್ಮಕ್ಳು ಒಪ್ಕೊಳ್ಳಲ್ಲ.
ಅಂದ್ರೆ ಅವರ ಶ್ರಮೆ ಅಲ್ಲಿ ಗೊತ್ತಾಗುತ್ತೆ. I think like wise Priyanka ಅವ್ರು ಕೂಡ ಎಲ್ಲರಿಗೂ ಇದೇ ಥರ she's been an inspiration, and I think women like this ನಮ್ಮ ಸಿನಿಮಾ ರಂಗದಲ್ಲಿ they are very inspiring, because ಎಲ್ಲರಿಗೂ ಗೊತ್ತಿರೋ ವಿಷಯ, ಸಿನಿಮಾ ರಂಗಕ್ಕೆ ಬರೋದು ಎಷ್ಟು ಕಷ್ಟ ಇದೆಯೋ ಅಲ್ಲಿ ಉಳ್ಕೊಳ್ಳೋದು ಅಷ್ಟೇ ಕಷ್ಟ. And lot of dedication, discipline and ಎಲ್ಲಾನು ಗೌರವಿಸ್ಬೇಕು. ಆ್ಯಂಡ್ ಲಾಟ್ ತುಂಬ ಒಬ್ಬ ಕಲಾವಿದನಾಗಿ it takes a lot out of you, lot of there a lot of sacrifices, dedication. ಎಲ್ಲಿ list is endless, and I think as a person Anu is definitely won my heart and ಎಲ್ಲರ heart. She is always won, and she is the most wonderful, simple person I have known, and she's a very grounded person. She keeps me grounded, and of course, she's had a phenomenal journey. ಅವ್ರ ಜರ್ನಿ ತುಂಬ ದೊಡ್ಡದು. I think Anu has done close to 80, 85, 90 films. She stopped counting, but I think ಅಷ್ಟು ಸಿನಿಮಾಗಳು ಮಾಡಿದ್ದಾರೆ. ಆ್ಯಂಡ್ ಇವತ್ತಿಗೂ ಕೂಡ ಒಂದು ಕತೆ ಕೇಳಿದಾಗ, ಒಂದು ಸಿನಿಮಾ ಮಾಡಕ್ಕೆ ಹೊರಟಾಗ she has the same excitement. She's like a child. Cinema ಆ್ಯಕ್ಟಿಂಗ್ನ ತುಂಬ ಪ್ರೀತಿಸುವಂಥ ಹುಡುಗಿ ಅನು. ಆ್ಯಂಡ್ ಅಫ್ಕೋರ್ಸ್ ಅದೆಲ್ಲ ಬಂದಿರೋದು ಅಮ್ಮನಿಂದ, ಅಮ್ಮನ ಆಶೀರ್ವಾದ. She is always guided Anu to the best of her ability and more, and she's a wonderful mother, wonderful friend, wonderful person to work with, wife, daughter-in-law, daughter. She's a lovely human being, and I'm happy I'm sharing my life with Anu. And many, many congratulations. 25 ವರ್ಷ ಈಗ ಹೋಗಿದೆ, ಇನ್ನ 25 ವರ್ಷ ಹಾಗೆ ಹೋಗುತ್ತೆ. And then, sorry to correct you, no second innings, first innings still running. So she's never taken a break.
Oh yeah, correct.
And
ಅಲ್ಲ, ಸೌಮ್ಯ ಸ್ವರೂಪನೇ ಇಷ್ಟು ದಿನ ನೋಡಿದ್ರಿ, ಈ ತರ ಒಂದು ಆನ್ ಸ್ಕ್ರೀನ್ ಅಪಿಯರೆನ್ಸ್ ನೋಡಿ.
ಅಲ್ಲ, she's an actor ಅಲ್ವಾ?
Yeah.
ಏನ್ ಕೊಟ್ಟರು ಮಾಡ್ತಾರೆ.
Best of the best compliment ಸಿಗ್ತಾ ಇದೆ.
Yeah, she's talented, she's gifted. I think ಅನುವರು ಮೊದಲು ಸ್ಕ್ರೀನ್ ಮೇಲೆ ಆಕ್ಟಿಂಗ್ ಮಾಡಿದ್ದು 7 ವರ್ಷ, ಹಾಂ, 8 ವರ್ಷದ ಹುಡುಗಿ I think.
Just my husband, because that babysitting was on, that teacher was on leave, so he had to drop me. Otherwise ನಾನು ಎಲ್ಲೂ ಶೂಟಿಂಗ್ ಕರ್ಕೊಂಡು ಹೋಗ್ತಿರ್ಲಿಲ್ಲ ಅವಳನ್ನ. ಅಲ್ಲಿ ಕರ್ಕೊಂಡು ಬಂದು ನೋಡಿದ ತಕ್ಷಣ ಭಾರ್ಗವ ಸರ್, "ಏ, ಟೈಟಲ್ ಸಾಂಗ್ ನೀನು ಮಾಡ್ತಾ ಇದೆಯಲ್ಲಮ್ಮ, ನೀನು ನಿನ್ನ ಜೊತೆ ನಿನ್ನ ಮಗಳೇ ಮಾಡಲಿ" ಅಂದ್ಬಿಟ್ರು. There was no other go. Next ಡೇನೇ shooting ಇತ್ತು. ಮಾಡ್ತೀಯ ಅಂದ್ರೆ ಅದಕ್ಕೇನು ಗೊತ್ತಿಲ್ಲ, ಹ್ಞೂ ಅಂತ ಒಪ್ಕೊಂಡ್ಬಿಡ್ತು. ಅದಾದಮೇಲೆ ಒಂದಷ್ಟು ಪಿಕ್ಚರು, ಇಟಾಲಿಯನ್ ಪಿಕ್ಚರ್, ಅದು ಇದು ಎಲ್ಲ ಆದಮೇಲೆ ಓದೋದು ತುಂಬ ಕಷ್ಟ ಆಗುತ್ತೆ. ಕರಾಟೆ ಕಲಿತಿದ್ಲು, ಭರತನಾಟ್ಯ ಕಲಿತಿದ್ಲು, ಸಂಗೀತ, ಕರ್ನಾಟಕ ಸಂಗೀತ ಕಲಿತಿದ್ಲು. ರಾತ್ರಿ 10:30ಗೆ ಹೋಮ್ವರ್ಕ್ ಮಾಡೋಕೆ ಕೂತ್ರೆ ತುಂಬ ಬೇಜಾರಾಗೋದು. ಅದಕ್ಕೆ ನಾವು ಸಾಕು ಮೈನ ಅಂದ್ಬಿಟ್ಟು we just kept, ಯಾವುದೂ ಒಪ್ಕೊಳ್ಳಿಲ್ಲ. ಆಮೇಲೆ ನೋಡಿದ್ರೆ ಒಂದು ನನ್ನ ಹಸ್ಬೆಂಡ್ ಒಳ್ಳೆ ಫೋಟೋಗ್ರಾಫರ್, ಸ್ಟಿಲ್ ಫೋಟೋಗ್ರಾಫರ್. ಅವ್ರ ಮಗಳದ್ದು ಒಂದು 18 ವರ್ಷದ್ದು ಬರ್ಡೇ ಆದಮೇಲೆ ಒಂದು ಫೋಟೋ ಶೂಟ್ ಮಾಡಿದರು. ಆ ಫೋಟೋಸ್ನ ನಾನು ಪರ್ಸಲ್ಲಿ ಇಟ್ಕೊಂಡಿದ್ದೆ. ಅದು ಡಿ ಬಾಬುಗೆ ತೋರಿಸ್ತಾ ಇದ್ದೆ. "ಏ, ನಿನ್ನ ಮಗಳು ಎಷ್ಟು ಚೆನ್ನಾಗಿದ್ದಾಳೆ, ಯಾರಿಗೂ ತೋರಿಸ್ಬೇಡ, ನಾನು ಲಾಲಿ ಅಂತ ಒಂದು ಸಿನಿಮಾ ತೆಗಿತೀನಿ, ಅದರಲ್ಲಿ ಅವಳನ್ನು ಇಂಟ್ರಡ್ಯೂಸ್ ಮಾಡೋಣ" ಅಂತ. ಅದನ್ನು ಹಿಂದ್ಗಡೆ ವೆಂಕಟೇಶ್ ಅಲ್ಲ ಅವರು, ಮಧುಸೂದನ್ ರೆಡ್ಡಿ ನಿಂತವರು ಹೋಗ್ಬಿಟ್ಟು ಗೀತಮ್ಮನ ಹತ್ರ ಹೇಳಿದ್ದಾರೆ, ಗೀತಾ ಶಿವಣ್ಣ ಅವ್ರ ಹತ್ರ. ಅವ್ರು ಇಮ್ಮಿಡಿಯೇಟ್ 1 ಅವರಲ್ಲಿ ನನಗೆ ಫೋನು, ಫೋಟೋಸ್ ಕಳಿಸ್ಕೊಡಿ ಅಂತ. ಅದು ನೋಡಿ 2 ಅವರ್ಸಲ್ಲಿ ಅಮ್ಮ ಕರೀತಾ ಇದ್ದಾರೆ, ಬರ್ಬೇಕಂತೆ ಮಗಳನ್ನು ಕರ್ಕೊಂಡು ಅಂತ. ಹೋದೆ. ಹೋಗಿದ್ದು ಅಲ್ಲಿಂದ ಅಲ್ಲಿಗೆ ಒಂದೇ ದಿವಸದಲ್ಲಿ. ಅವ್ರು ನೀನು ಮಾಡ್ತೀಯಮ್ಮ ಏನು ಅಂತ ಹೇಳಲಿಲ್ಲ. ಅಣ್ಣ ಮತ್ತೆ ಪಾರ್ವತಮ್ಮ ಇಬ್ರು ಅರ್ಶಿನ ಕುಂಕುಮ ತಟ್ಟೆ ಹಣ್ಣು ಹೂವು ಸ್ವೀಟ್ ಎಲ್ಲ ಇಟ್ಬಿಡಮ್ಮ, ನೀನು ನಮ್ಮ ಚಿತ್ರದ ನಾಯಕಿ, ನನ್ನ ಮಗಂದು 52ನೇ ಪಿಕ್ಚರು, ಅದರಲ್ಲಿ ನಾಯಕಿ ಅಂದರು. ನನ್ನ ಶಿವಣ್ಣಂದು ಎರಡನೇ ಪಿಕ್ಚರು ನಮ್ಮ ಆಶಾರಾಣಿ ಮಾಡಿದ್ದು, ನನ್ನ ಅಕ್ಕನ ಮಗಳು. Same director, same team, same production, same producers. So ಇವಳಿಗೆ 52ನೇ ಪಿಕ್ಚರ್, ಸೇಮ್ ಹೀರೋ, 52ನೇ ಪಿಕ್ಚರ್ ಇವಳದು. So I had to accept it. ಅಷ್ಟು ಒಳ್ಳೆ ರಥಸಪ್ತಮಿ ಆದಮೇಲೆ ಇವಳದು ಹೃದಯ ಹೃದಯ 52nd film. So ಇವಳದು ಅಂದರೆ ಶಿವಣ್ಣ ಅವ್ರದ್ದು. ಹಾಗೆ ಇಂಟ್ರೊಡ್ಯೂಸ್ ಆದ್ಲು. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಇಲ್ಲಿವರೆಗೂ ಬೆಳೆದಿದ್ದಾಳೆ. Mister Ganesh, I love you all, I love you all. ನೀವು ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ. ಬರೀ ತೆರೆ ಹಿಂದಿನ ಕೆಲಸನೇ ಅಷ್ಟು ಮೆಚ್ಚಿ ಆರ್ಟಿಕಲ್ಸ್ ಬರೀತಾ ಇದ್ರಿ. ನನ್ನ ಮಗಳಿಗೆ ಅದೇ ಥರ ಪ್ರೋತ್ಸಾಹ ಕೊಟ್ಟು ಅವಳನ್ನು ಕಾಪಾಡಿದ್ದೀರ ಅಂದರೆ ತಪ್ಪಾಗಲ್ಲ. ಅದಕ್ಕೆಲ್ಲ ನೀವೇ ಕಾರಣ. ತುಂಬ thanks. ಅವಳ ಪರವಾಗಿ ನಾನು ನಿಮಗೆ ಕೃತಜ್ಞತೆ ಅರ್ಪಿಸ್ತೀನಿ. ಸುಬ್ಬು, where are you?
Thank you very much, everyone.
Of course, Anu ಅವ್ರ ಜರ್ನಿ ತುಂಬ, it's been a very long journey and it will still continue, and very proud. And of course Ganesh sir, Subbu sir, Vasu sir, ಆ ಥರ ತುಂಬ ಜನ they have contributed in bringing Anu to where she is, and I am very very happy.
What a Saraswati ಅವರು, ಅರುಣ ಅವರು, Shenoy ಬಂದಿಲ್ಲ.
And ತುಂಬ ಅವ್ರು ಬಂದಿಲ್ಲ. It was Anu's wish to celebrate 25 ವರ್ಷ ಅವ್ರ ಜೊತೆ ಸೆಲೆಬ್ರೇಟ್ ಮಾಡಬೇಕು, ನನ್ನ ಸಪೋರ್ಟ್ ಮಾಡಿದವರೆಲ್ಲ ನನ್ನ ಜೊತೆ ಇರಬೇಕು ಅಂತ ಆಸೆ ಇತ್ತು. ಅದೇ ಥರ ವಜ್ರೇಶ್ವರಿ ಕಂಬೈನ್ ಬ್ಯಾನರ್, ಅಣ್ಣ ಅವರು ಮತ್ತು ಪಾರ್ವತಮ್ಮ ಅವರ ಆಶೀರ್ವಾದ, ಪೂರ್ಣಿಮಾ ಪ್ರೊಡಕ್ಷನ್ಸ್ ಅವರ ಆಶೀರ್ವಾದ ಸದಾ ಇರುತ್ತೆ ಅಂತ ಹಾರೈಸ್ತಾ, I wish Anu all the best. Keep rocking like this, and I'm always happy to be part of. And of course Nani sir, of course ನಿಮ್ಮನ್ನು ನಾವು ಯಾವತ್ತೂ ಪರದೆ ಮೇಲೆ ಎಂಜಾಯ್ ಮಾಡೇ ಮಾಡ್ತೀವಿ. Venu, Harshika, everybody, all the best to the whole team, Raj and Avinash Nerier, all the best to the film and film team, and I definitely watch the film and enjoy too. Thank you, thank you.
ಪ್ರಶ್ನೆ.
Yes sir. Sir, ಇಲ್ಲ, ಒಂದಿನ ಏನಾಯ್ತು, ನಾರ್ಮಲಿ ಎಲ್ಲರಿಗೂ ಗೊತ್ತಿರೋದು, ನಾನು ಶೂಟಿಂಗ್ ಹೋದ್ರೆ Anu will try and be at home, ಅಥವಾ ಅವ್ರು ಇದ್ರೆ ನಾನು ಇರ್ತೀನಿ, ಯಾಕಂದ್ರೆ ನಂದನಾನ ಯಾರಾದ್ರೂ ಒಬ್ರು ಇರಬೇಕು ಅಂತ. ಅನು ಇಲ್ಲದೆ both of us working is a different thing. ನಾನು ಮನೇಲಿ ನಂದನ ಜೊತೆ ಇದ್ದೆ. ಒಂದು 10, 10:30ಗೆ ಫೋನ್ ಮಾಡಿದ್ರು, ಎಲ್ಲಿದ್ಯಾ? ನಾನು ಅಫ್ಕೋರ್ಸ್ಲಿ ಮನೇಲಿದ್ದೀನಿ ನಂದನ ಜೊತೆ ಅಂದ್ರೆ, ಅರ್ಜೆಂಟಾಗಿ ಬರೋಕ್ಕಾಗತ್ತಾ ಅಂದ್ರು.
ಬರ್ತೀಯಾ?
ಬರ್ತೀಯಾ ಅಂದ್ರು. ಬಟ್ ಅನು ಆ ಥರ ಯಾವತ್ತೂ ಕರೆ ಮಾಡಿಲ್ಲ ಸರ್, ಶೂಟಿಂಗ್ ಹೋದಾಗ ಯಾವತ್ತೂ ಕರೆಯಲ್ಲ ಆ ಥರ. ಬಟ್ ನನಗೇನೋ ಎವ್ರಿಥಿಂಗ್ ಓಕೆ, ಏನಾದರೂ ಆಯ್ತಾ ಅಂದ್ರೆ, ಇಲ್ಲ ನೀನು ಬಾ ಬಾ ಬಾ. ಸರಿ, ನಾನು ಎದ್ದು ಬಿದ್ದು ಹೋದೆ ಸೆಟ್ಗೆ. ಅಲ್ಲಿ ನೋಡಿದ್ರೆ ಆ ವೇಷ ಹಾಕೊಂಡು ಕೂತಿದ್ರು sir. She was scared. Mirror ಮುಂದೆ ಅವ್ರನ್ನೇ ನೋಡ್ಕೊಂಡು she was scared.
ನನ್ನ ನಾನೇ ನೋಡ್ಕೊಳಲ್ಲ. ಅವತ್ತು ಒಂದ್ ಸ್ವಲ್ಪ ಏನೋ ಅನ್ಕಂಫರ್ಟಬಲ್ ಅನ್ನಿಸ್ತು ವಾಸು ಸರ್. ಆ ಗೆಟಪ್ ಅಲ್ಲಿ ಜನರಲ್ ಆಗಿ ಅಮ್ಮ ಯಾವಾಗ್ಲೂ ಹೇಳ್ತಿರ್ತಾರೆ, ಒಬ್ಳೆ ಬಿಡ್ಬೇಡ ಕಣ್ರೋ ಅವಳನ್ನ ಅಂತ ನಮ್ಮ ಹುಡುಗ್ರಿಗೆಲ್ಲ. ಸೊ ಎಲ್ಲ ಸ್ಟಾಫ್ ಎಲ್ಲ ಜೊತೆಲೇ ಇರೋರು. ಅವಿನಾಶ್ ಶುರು ಮಾಡಿದ್ರೆ ಸಂಜೆನೆ ಫುಲ್ ಎಲ್ಲ ಶೂಟಿಂಗು, ರಾತ್ರಿ ನೈಟ್ ಎಫೆಕ್ಟು. ಅವತ್ತು ಮಾತ್ರ I don't know, I was really uncomfortable. ನನಗೆ ಅದೇನೋ ಎನರ್ಜೀಸ್ ಸರಿ ಅನ್ಸ್ಲಿಲ್ಲ. ಸೊ I called him. ಯಾವತ್ತೂ ಮಾಡಿಲ್ಲ. ಸೊ ಹೆದರ್ಕೊಂಡ್ಬಿಟ್ರು. ಫಸ್ಟ್ ಪ್ರಶ್ನೆ, ಆರಾಮಾಗಿದ್ಯಾ ತಾನೇ ಅಂತ ಕೇಳಿದ್ರು. ಇಲ್ಲ ಇಲ್ಲ, ಆರಾಮಾಗಿದ್ದೀನಿ, ಬರ್ತೀರಾ ಸ್ವಲ್ಪ ಅಂತ.
ಅಲ್ಲ, ಅವ್ರು ಶೂಟಿಂಗ್ ಮಾಡಿದ್ದು I think palace ground ಅದು ಯಾವ್ದದು, ಅಲ್ಲಿ ತುಂಬಾ ಕತೆಗಳಿತ್ತು ಸರ್.
ಆ ಫಾರೆಸ್ಟ್ ಬೆಟ್ಟಲ್ಲೆಲ್ಲ.
ಅಲ್ಲಿ ಅವ್ರು ಇವರು ಓಡಾಡ್ತಾ ಇರ್ತಾರೆ, ನೈಟ್ ತುಂಬಾ ಗೆಸ್ಟ್ಗಳಿದ್ದಾರೆ, ಅದೆಲ್ಲ ಕತೆಗಳಿತ್ತು. ಅದು ಯಾರು ಹುಡುಗರು ಯಾರೋ ಹೇಳಿದಾರೆ ಪಾಪ ಅವ್ರಿಗೆ, ಅಂಡ್ ಅವ್ರ ಮೈಂಡ್ ಸೆಟ್ ಅದಕ್ಕೆ ಫಿಕ್ಸ್ ಆಗ್ಬಿಟ್ಟು ಪಾಪ. But of course she scared me and all of us, but she's gonna scare everybody too.
But she didn't tell me this.
ಇಲ್ಲಿ ನನ್ಕಿಂತ ಹೋಪ್ಲೆಸ್ ಇಲ್ಲಿ, ತುಂಬಾ ಹೆದರಿಕೆ ಜಾಸ್ತಿ ಅಮ್ಮಂಗೆ. ಸೊ ಏನು ಹೇಳಿಲ್ಲ ಅವ್ರು. ನೀವು ಟ್ರೈಲರ್ ಲಾಂಚ್ ಅಂತಂದ್ರು, ಅಲ್ಲಿ ಸೈಡಲ್ಲಿ ನೀವು ನೋಡಿದ್ರೆ ಕಣ್ ಮುಚ್ಕೊಂಡು ನಿಂತಿದ್ರು ಅವರು. ಅಮ್ಮಂಗೂ ಈ ಜಾನ್ರೆ ಇಷ್ಟ ಇಲ್ಲ. ಫ್ರಾಂಕ್ ಆಗಿ ಹೇಳ್ಬೇಕು ಅಂದ್ರೆ ನನಗೂ ಇಷ್ಟ ಇಲ್ಲ. ಡಬ್ಬಿಂಗ್ ಮಾಡೋದು ತುಂಬಾ ಕಷ್ಟ ನನಗೆ.
ಅಲ್ಲ, ನನ್ನ ಹಾರರ್ ಸಿನಿಮಾ ನಾನೊಂದು ಮಾಡಿದ್ದೆ, ಜೆಸಿ ಅಂತ, ನಾನೊಂದು ಧನಂಜಯ್.
ನೋಡಿಲ್ಲ.
ಇದುವರೆಗೂ ಅನು ನೋಡಿಲ್ಲ ಆ ಸಿನಿಮಾನ.
ಆಕ್ರಮಣನೂ ನೋಡಿಲ್ಲ, ಜೆಸ್ಸಿನೂ ನೋಡಿಲ್ಲ.
ಆಕ್ರಮಣ, ಜೆಸಿ ಎರಡು ಸಿನಿಮಾನು ನೋಡಿಲ್ಲ.
ಸೊ ಹಾಗಾಗಿ ಬಟ್ ಅವಿನಾಶ್ ಪ್ರಾಮಿಸ್ ತಗೊಂಡ್ಬಿಟ್ಟಿದ್ದಾರೆ, ಹಗ್ಗ ನೋಡೇ ನೋಡ್ತೀನಿ ನಿಮ್ಮೆಲ್ಲರ ಜೊತೆ ಅಂತ. ಸೊ ನಾನು ಹೇಳಿದ್ದೀನಿ ಸ್ವಲ್ಪ ಹಿಂಗೆ ಹಿಂಗೆ ಅನ್ಕೊಂಡು ನೋಡ್ತೀನಪ್ಪ ಅಂತ. ಸೊ ಅಮ್ಮಂಗೆ ಈ ವಿಷಯಗಳೆಲ್ಲ ಏನು ಹೇಳಿಲ್ಲ. ಫೋನ್ ಮಾಡೋರು ನೈಟು, ಹುಷಾರು, ಒಬ್ಳೊಬ್ಳೆ ಅಲ್ಲಿ ಇಲ್ಲಿ ಹೋಗ್ಬೇಡ, ಆ ಮೇಕಪ್ ಹಾಕೊಂಡು, ಆ ಲೆನ್ಸ್ ಹಾಕೊಂಡು, ಆ ಬಟ್ಟೆ ರೆಡ್ ಬಟ್ಟೆ ಎಲ್ಲ ಅಂತ. But it was a lot of fun. ತುಂಬ ಕಷ್ಟಪಟ್ವಿ, ಬಟ್ ಸ್ಟಿಲ್ ಇವತ್ತು ತುಂಬ ಖುಷಿ ಆಗುತ್ತೆ ನೋಡಿದಾಗ. ನಾನು okay.
Okay, thank you so much ಮೂರು ಜನಕ್ಕೂ.
Thank you, thank you.
ಎಲ್ಲೋ ಒಂದ್ ಕಡೆ ಇವತ್ತು ಅವ್ರ ಜೊತೆ ನೀವೆಲ್ಲರೂ ನಿಂತಿರೋದು ಈ ಕಾರ್ಯಕ್ರಮಕ್ಕೆಲ್ಲ ಹೆಚ್ಚಾಯ್ತು. ಟೀಮ್ ಕಡೆಯಿಂದ ಒಂದು ಕಿರುಕಾಣಿಕೆ ಇದೆ. ಅನು ಮೇಡಮ್ ಇವ್ರು ಮೂರು ಜನಕ್ಕೂ ಕೊಡ್ಬೇಕಂತ request ಮಾಡ್ತೀನಿ.
One more person I have to thank, very very important. Cinema ಕತೆ ಬರೆಯೋದು, ಆಮೇಲೆ ಒಬ್ಬ ನಿರ್ಮಾಪಕರು ಸಿಕ್ಕೋದು, ಆಮೇಲೆ ಅದಕ್ಕೆ ನೆಕ್ಸ್ಟ್ ಹಂತ ಅಂದರೆ ಶೂಟಿಂಗ್ ಮಾಡೋದು, ಅದೆಲ್ಲ ಎಷ್ಟು ಮುಖ್ಯನೋ, ಒಂದು ಹೊಸ ತಂಡಕ್ಕೆ ಕರೆಕ್ಟಾಗಿ ಗೈಡೆನ್ಸ್ ಕೊಟ್ಟು ಸಿನಿಮಾನ ಹೇಗೆ ಜನಕ್ಕೆ ತಲುಪಿಸೋದು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನಮ್ಮ Dayal sir is stood like a backbone for the film team. Of course, is ಒಂದು ವರ್ಡ್ ಅನು ಅವ್ರ ಪಾಪ ರಿಕ್ವೆಸ್ಟ್ ಮಾಡ್ಕೊಂಡ್ರು, and he's been so kind to the whole team. Thank you, Dayal sir. You are wonderful to support new teams like this. No, it must be appreciated ಅಲ್ವಾ? ಸಾಕಷ್ಟು ಜನ ನಮ್ಮ ಇಂಡಸ್ಟ್ರಿಲಿ ಮಾಡಲ್ಲ ಅದನ್ನ, ಅಲ್ವಾ? ಸಪೋರ್ಟ್ ಮಾಡೋದು ಒಳ್ಳೇದು, ಅದನ್ನ ನಾವು ಹೊಗಳಲೇಬೇಕು. Thank you, sir. I wish the team all the best again. Thank you.
Thank you, thank you so much.